ಸರ್, ಈ ಕೆಲವೊಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರೋ ಕೆಲವೊಂದು ಲೈನ್ಸ್ಗಳ ಬಗ್ಗೆನೇ ಹೇಳ್ತೀನಿ ಸರ್ ನಾನು. ಅದು ಆಕ್ಚುಲ್ ನನಗೂ ಕನ್ಫ್ಯೂಷನ್ಸ್, ಬಹಳ ಜನರಿಗೆ ಈ ತರದ ಲೈನ್ಸ್ಗಳ ಮೇಲೆ ಏನಾರು ಇನ್ವೆಸ್ಟಿಗೇಷನ್ ಶುರುವಾಗುತ್ತಾ ಅಂತ. ಒಂದು ಆ ಥರದ ಸ್ಟೇಟ್ಮೆಂಟ್ ಓದ್ಬಿಡ್ತೀನಿ ಸರ್. ಶೂ ಕಾಲಿನಿಂದ ಅಥವಾ ಚಪ್ಪಲಿ ಕಾಲಿನಿಂದ ತುಳಿದಾಗ ಅಥವಾ ಒದ್ದಾಗ ಶವ ಪರೀಕ್ಷಾ ವರದಿಯಲ್ಲಿ ನಮೂದಿಸಿರುವ ಮೃತನ ಮರ್ಮಾಂಗದ ಮೇಲಿನ ಗಾಯಗಳು ಉಂಟಾಗಬಹುದೇ? ಅಂದ್ರೆ ಈ ಚಪ್ಪಲಿಯಿಂದ ಒದ್ದಾಗ ಈ ತರದ ಗಾಯಗಳು ಉಂಟಾಗಬಹುದೇ ಅಂತ ಕ್ವಶನ್ ಮಾರ್ಕ್ ಹಾಕಿರೋದು. ಈ ರೀತಿಯ ಗಾಯಗಳು ಮೃತನ ದೇಹದ ಮೇಲೆ ಇರುತ್ತದೆಯೇ ಅಂತ ಮತ್ತೆ ಕೇಳಿ ಕ್ವಶನ್ ಮಾರ್ಕ್ ಹಾಕಿರೋದು.
ಇದು ಏನಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಮಾಡಿದಾಗ, ಫೋರೆನ್ಸಿಕ್ ಲ್ಯಾಬ್ ಬಂದಾಗ ಡಾಕ್ಟರ್ಗಳು ಯಾರು ಮಾಡಿರ್ತಾರೆ ಪೋಸ್ಟ್ ಮಾರ್ಟಮ್, ಆ ಡಾಕ್ಟರ್ಗಳಿಗೆ ಬರುವಂತ ಕ್ವಶನ್ಗಳು.
ಹ್ಮ್ ಹ್ಮ್
ಅಂದ್ರೆ ಈ ರೀತಿ ಏಟ ಎಲ್ಲ ಆದಾಗ ಆ ರೀತಿ ಮರ್ಮಾಂಗಕ್ಕೆ ಸಾಧ್ಯವಿದೆಯಾ, ಆಗುತ್ತಾ? ಫಾರ್ ಎಕ್ಸಾಂಪಲ್, ನಾನು ನಿಮಗೆ ಕಾಲ್ ಮೇಲೆ ಏಟಾಗಿದೆ ಅಂತ ಹೇಳ್ತೀನಿ, ಆದ್ರೆ ನಾನು ನಿಮಗೆ ಚಾಕು ತಗೊಂಡು ಕೆನ್ನೆ ಮೇಲೆ ಕುಯ್ದಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನೀವು ಎಫ್ ಐ ಆರ್ ಹಾಕಿರ್ತೀರಿ, ಕಾಲ ಮೇಲೆ ಚಾಕುವಿಂದ ಕೆನ್ನೆಗೆ ಬಲಿಷ್ಠವಾಗಿ ಕುಯ್ದಿರೋದ್ರಿಂದ ಕಾಲಿಗೆ ಏಟಾಗಿದೆ ಅಂತ. ಅದು ಬರುತ್ತಾ ಇಲ್ವೋ?
ಹ್ಮ್ ಹ್ಮ್ ಹ್ಮ್
ಆ ರೀತಿ ಪ್ರಶ್ನೆಗಳು ಪೋಸ್ಟ್ ಮಾರ್ಟಮ್ ಮಾಡಿದವರಿಗೆ ಈ ತರ ತುಳಿದಾಗ, ಈ ತರ ಮಾಡಿದಾಗ ಮರ್ಮಾಂಗಕ್ಕೆ ಈ ತರ ಕಲರ್ ಚೇಂಜ್ ಆಗುತ್ತಾ, ನೋವಾಗುತ್ತಾ, ಈ ತರ ಬರುತ್ತಾ ಅಂತಾನೆ ಕೇಳ್ತಾರೆ ಅವರು. ಅದನ್ನ ಅವರ ಒಂದು ಎಕ್ಸ್ಪೆರಿಮೆಂಟ್ಗಳಲ್ಲಿ ನಮ್ಗೆ ಗೊತ್ತಿಲ್ಲ ಯಾವ ರೀತಿ ಏನಾಗುತ್ತೆ ಅಂತ.
ಹ್ಮ್ ಹ್ಮ್
ಅದನ್ನ ಅವರು ಜಡ್ಜ್ಗಳ ಮುಂದೆ ಕೋರ್ಟ್ನಲ್ಲಿ ಹೇಳ್ತಾರೆ, ಹೌದು ಈ ತರ ಹಿಂಗ ಆಗ್ಬೋದು, ಇಲ್ಲ ಆಗಲ್ಲ.
ಹ್ಮ್
ಆದ್ರೆ ಬರೀ ಚಪ್ಪಲಿಲೇ ಆಗುತ್ತಾ
ಹ್ಮ್ ಹ್ಮ್ ಹ್ಮ್
ಅಥವಾ ಸತ್ತ ಮೇಲೆ ಬಾಡಿಯನ್ನ ತಗೊಂಡು ಹೋಗಿ ಬಿಸಾಕ್ದಾಗ್ಲೂ ಆಗುತ್ತಾ, ಈ ತರ ಕ್ವಶನ್ಸ್ಗಳೆಲ್ಲವೂ ಕೂಡ ಉದ್ಭವ ಆಗ್ತವೆ. ಸೊ ಏನು ಅಂದ್ರೆ ಈ ತರ ಆಗಿರೋದು ಈ ತರ ಆಗುತ್ತಾ, ಈ ತರ ಮಾಡಿದ್ರೆ ಈ ತರ ಆಗುತ್ತಾ ಅನ್ನೋದನ್ನ ಅವ್ರು ಕೋರ್ಟ್ ಮುಂದೆ ಹೇಳ್ಬೇಕು.
ಹ್ಮ್ ಹ್ಮ್
ಹಾಗಾಗಿ ಅವೆಲ್ಲವೂ ಕೂಡ ಬಂದಿರ್ತವೆ. ಇದೆಲ್ಲ ಡಾಕ್ಟರ್ ಕ್ವಶನ್ಸ್.
ಹ್ಮ್ ಹ್ಮ್ ಟೆಕ್ನಿಕಲ್ ಎವಿಡೆನ್ಸ್ಗಳು ಟೆಕ್ನಿಕಲ್ ಎವಿಡೆನ್ಸ್ಗಳು ಸ್ಟ್ರಾಂಗ್ ಇರೋದ್ರಿಂದಲೇ darshan ತಪ್ಪಿಸ್ಕೊಳ್ಳೋದು ಕಷ್ಟ ಅಂತ ಬಹಳಷ್ಟು ಮಾತುಗಳು ಕೇಳಿ ಬರ್ತಾ ಇರೋದು. ಅದರಲ್ಲೂ ಅವ್ರು ಆ ಸಮಯದಲ್ಲಿ ಅಲ್ಲಿ ಇದ್ದಿದ್ದಕ್ಕೆ, ಜೊತೆಗೆ ಅವ್ರಿಗೆ ಶೂ ಕಾಲ್ ಮೇಲೆ ಆ ಮಣ್ಣಿನ ಕಲೆಗಳಾಗಿರ್ಬೋದು ಅಥವಾ ಶರ್ಟ್ ಮೇಲೆ ಆ ಡಿ ಎನ್ ಎ ಮಾದರಿಗಳಾಗಿರ್ಬೋದು, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸರ್, ಎಷ್ಟು ಮೇಜರ್ ರೋಲ್ ಪ್ಲೇ ಮಾಡುತ್ತೆ?
ಸರ್, ಎವಿಡೆನ್ಸ್ ಆಕ್ಟ್ ಅಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗೂ ಕೂಡ ಪ್ರಾಮುಖ್ಯತೆ ಇದೆ.
ಹ್ಮ್
ಬುಕ್ ಅಲ್ಲಿ, ಬುಕ್ ಒಳಗಡೆ ಆ ಬುಕ್ನ ನೋಡಿನೇ ಕೋರ್ಟಲ್ಲಿ ತೀರ್ಮಾನಗಳನ್ನ ಮಾಡುವಂಥದ್ದು.
ಹ್ಮ್ ಹ್ಮ್
ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ಗೂ ಕೂಡ ವ್ಯಾಲ್ಯೂ ಇದೆ. ಈ ಕೇಸ್ನಲ್ಲಿ ಇಂಜಿನಿಯರ್ನ ಸಾಕ್ಷಿ ಮಾಡಿದ್ದಾರೆ, ತಾವು ಅಬ್ಸರ್ವ್ ಮಾಡ್ಬೋದು.
ಹ್ಮ್ ಇಂಜಿನಿಯರು, ಆರ್ ಟಿ ಒ ಅಧಿಕಾರಿಗಳು.
ಆರ್ ಟಿ ಒ ಅಧಿಕಾರಿ, ಇಂಜಿನಿಯರ್ ಅಧಿಕಾರಿಗಳು ಮಾಡಿದ್ದಾರೆ. ಇಂಜಿನಿಯರ್ ಯಾಕೆ ಮಾಡಿದ್ದಾರೆ? ಡ್ಯಾಮ್ ಕಟ್ಟಿದಾನೆ ಅಂತಲ್ಲ.
ಹ್ಮ್ ಹ್ಮ್
ಈ ಇಂಜಿನಿಯರ್ ಎಕ್ಸ್ಪರ್ಟ್ಸ್ಗಳು ಆ ಟೆಕ್ನಾಲಜಿನ ಕೋರ್ಟ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾವ ರೀತಿ ನಾವು ರಿಟ್ರೀವ್ ಮಾಡಿದ್ವಿ, ಇದು ಅವ್ರದೇ ಅಂತ ಯಾವ ರೀತಿ ಹೇಳ್ಬೋದು ಅನ್ನೋದಕ್ಕೋಸ್ಕರ ಅವ್ರು ಕೋರ್ಟ್ ಮುಂದೆ ನಿಂತ್ಕೊಂಡು ಆ ಸಾಕ್ಷಿಯನ್ನ ನುಡಿಬೇಕು.
ಹ್ಮ್ ಹ್ಮ್
ಸೀಸ್ ಆದಾಗ ಟೆಕ್ನಾಲಜಿಗಳು ನಮ್ಗೆ ಗೊತ್ತಿಲ್ಲ, ಯಾವ ಸಾಫ್ಟ್ವೇರ್ ಇಂದ ನೀವು ಯೂಸ್ ಮಾಡೋದು ನಾವು ಎತ್ಕೊಂಡಿರ್ತೀರಿ, ಅದು ಇವ್ರದೇ ಅಂತ ನೀವು ಹಿಂಗೆ ಅಫರ್ಮೇಟಿವ್ ಮಾಡ್ತೀರಿ. ಆ ಟೆಕ್ನಾಲಜಿಯನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೋಸ್ಕರ ಇಂಜಿನಿಯರ್ಸ್ಗಳು ಇರುವಂಥದ್ದು.
ಹ್ಮ್ ಹ್ಮ್
ಸೊ ಇವೆಲ್ಲವೂ ಕೂಡ ಆರಿಸಿದಾಗ ಆ ಸರ್ಕಮ್ಸ್ಟೆನ್ಸಸ್, ಆ ಸಾಂದರ್ಭಿಕ ಅಂತ ಹೇಳ್ತೀವಲ್ಲ, ಆ ಟೆಕ್ನಾಲಜಿಗೂ ಆ ಸಂದರ್ಭಿಕಕ್ಕೂ ಎರಡೂ ಕೂಡ ಕನೆಕ್ಟ್ ಆಗಬೇಕು. ಆ ಕರೆಕ್ಟ್ ಆದಾಗ ಅದು ಕೋರ್ಟ್ಗೆ ಅಫರ್ಮ್ ಆಗಿ ಬರುತ್ತೆ. ಅಂದ್ರೆ ಕರೆಕ್ಟು ಕರೆಕ್ಟ್ ಆಗಿದೆ ಇದು, ಎಲ್ಲೂ ಕೂಡ ಆ ಕಡೆ ಈ ಕಡೆ ಇಲ್ಲ ಅಂತ. ಎಲ್ಲಾದ್ರೂ ಕೂಡ ಆ ಇಂಜಿನಿಯರ್ ಕೋರ್ಟ್ ಮುಂದೆ ಬಂದಿರುವಂಥವ್ರು ಒಂಚೂರು ಎಡವು ಬಿಟ್ರೆ ಸಾಕ್ಷಿ ಹೇಳ್ಬೇಕಂದಾಗ, ಆ ಟೆಕ್ನಾಲಜಿಯನ್ನು ಎಕ್ಸ್ಪ್ಲೇನ್ ಮಾಡ್ಬೇಕಂದಾಗ್ಲೂ ಅಥವಾ ಆ ಟೆಕ್ನಾಲಜಿಯನ್ನ ಕೋರ್ಟ್ ಮುಂದೆ ಪ್ರಯೋಗ ಮಾಡಿ ತೋರಿಸ್ಬೇಕಂದ್ರೆ, ಪ್ರಯೋಗ ಅಂದ್ರೆ ಟೆಕ್ನ ತೋರ್ಸೋದಲ್ಲ, ಅದನ್ನ ಹೇಳೋ ರೀತಿ ಎಲ್ಲರೂ ಒಂದು ಚೂರು ಚೇಂಜ್ ಆಗ್ಬಿಟ್ರು ಕೂಡ ಅದು ಕರೆಕ್ಟ್ ಆಗಲ್ಲ. ಎವಿಡೆನ್ಸ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಏನಾಗುತ್ತೆ? ಕೇಸ್ ಬಿದ್ದೋಗುತ್ತೆ. ಇಂಜಿನಿಯರ್ ಕೋರ್ಟ್ಗೆ ಬಂದಿಲ್ಲ ಅಂದ್ರೆ ಅದನ್ನೇನ್ ಮಾಡ್ತೀರಿ? ಅಸಂಪ್ಷನ್ ಮಾಡೋಕ್ಕಾಗಲ್ವಲ್ಲ ನೀವು. ಇಂಜಿನಿಯರ್ ಚಾರ್ಜ್ ಶೀಟ್ ಅಲ್ಲಿ ಸಾಕ್ಷಿ ಹೇಳಕ್ಕೆ ಇಲ್ಲ ಅಂದ್ರೆ ಕೇಸ್ ಏನಾಗುತ್ತೆ? ಹಾಗಾಗಿ ಈ ಟೆಕ್ನಾಲಜಿಗೆ ಪ್ರಾಮುಖ್ಯತೆ ಕೊಟ್ಟಿರೋದ್ರಿಂದ ಇಂಜಿನಿಯರ್ಸ್ ಇದ್ದಾರೆ. ಟೆಕ್ನಾಲಜಿ ಎವಿಡೆನ್ಸು ಯಾವ್ದು ಕೂಡ ತಿದ್ದುಪಡಿ ಮಾಡೋಕ್ಕಾಗಲ್ಲ. ನೀವು ಒಂದು ಕೇಸಿನ ಸಾಕ್ಷಿ ಅನ್ಕೊಳ್ಳಿ, ಇವತ್ತಿರುವಂಥ ಕೋಪ ಇನ್ನು ಎರಡು ವರ್ಷ ಆದ್ಮೇಲೆ ಇರಲ್ಲ. ಮನುಷ್ಯನ ಮೆದುಳು ಚೇಂಜ್ ಆಗ್ಬಿಡುತ್ತೆ. ಅಯ್ಯೋ ಹೋಗ್ಲಿ ಬಿಡು ಪಾಪ ಬಿಟ್ಟಾಕಯ್ಯ, ಆಗೋಯ್ತು ಆಗೋಯ್ತು ಆಗೋಯ್ತು, ಏ ನನ್ಗೆ ಗೊತ್ತಿಲ್ಲ ಅನ್ನೋ ಈ ರೀತಿ ಆಗ್ಬಿಡುತ್ತೆ. ಟೆಕ್ನಾಲಜಿ ಹಂಗಾಗಲ್ಲ. ಆ ಸಿ ಸಿ ಟಿ ವಿ ಇವತ್ತು ಏನು ತೋರಿಸಿದೆಯೋ ಆ ಒಂದು zero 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 point one ಕೂಡ ಬದಲಾಗಲ್ಲ. ಬೆಲ್ಡಿಂಗ್ ಅಂದಿರೋದು, ಕೂದಲು ಹಾರಿರೋದು ಎಲ್ಲನೂ ಹಂಗೆ ಇರ್ತವೆ. ಸೊ ಹಾಗಾಗಿ ಅದಕ್ಕೆ ದೊಡ್ಡ ಪ್ರಾಮುಖ್ಯತೆ ಇದೆ. ಈ ಕೇಸ್ ನಿಂತದೇ ಟೆಕ್ನಾಲಜಿ ಎವಿಡೆನ್ಸ್ ಅಲ್ಲಿ. ನೀವು ಹೇಳಿದ್ದು ಮಣ್ಣು ಗಿಣ್ಣು ಅವೆಲ್ಲವೂ ಕೂಡ ಫೋರೆನ್ಸಿಕ್, ಅದು ಟೆಕ್ನಾಲಜಿ ಬರಲ್ಲ, ಅದು ಫೋರೆನ್ಸಿಕ್. ಇದು ವರ್ಷಾನುಗಟ್ಟಲೆ ಇರುವಂಥದ್ದು. ರೇಣುಕಾಸ್ವಾಮಿ ಅಲ್ಲಿ ಹೊಡಿಬೇಕಂದಾಗ ಉಗ್ದಿರುವಂಥದ್ದು, ಆ ಮಣ್ಣು ಸಮೇತ ತಗೊಂಡೋಗಿ ಆ ಮಣ್ಣೊಳಗಡೆ ಆತನ ಸೆಲೆವ ಇರುವಂತನ್ನ ಕನ್ಫರ್ಮ್ ಮಾಡ್ತಾರೆ. ಅದರ ಅರ್ಥ ಒಂದು ಏನು ಅಂದ್ರೆ, ಒಂದು ರೇಣುಕಾಸ್ವಾಮಿ ಶೆಡ್ಡಲ್ಲಿ ಇದ್ದ ಅಂತ, ಅಲ್ಲೇ ಶೆಡ್ಡಲ್ಲೇ ಅವ್ನಿಗೆ ಹೊಡೆದಿದ್ದಾರೆ ಅಂತ ಆ ಜಾಗನ ಪ್ರೂವ್ ಮಾಡ್ಬೇಕಲ್ಲ. ಆ ಜಾಗದಲ್ಲಿ ರೇಣುಕಾಸ್ವಾಮಿ ಇಲ್ಲೇ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ಆ ಜಾಗದಲ್ಲಿ ರೇಣುಕಾಸ್ವಾಮಿ ಇರ್ಲೇ ಇಲ್ಲ ಅಂದ್ಬಿಟ್ರೆ ಏನ್ ಮಾಡ್ತೀರಾ? ಅವನು ಅಲ್ಲಿದ್ದ, ಅವನಿಗೆ ಅಲ್ಲೇ ಅವನ ಪ್ರಾಣ ಹೋಯ್ತು ಅನ್ನೋದಕ್ಕೋಸ್ಕರ ಅವೆಲ್ಲವೂ ಕೂಡ ರಿಕವರಿ ಆಗಿರೋದು ಅಷ್ಟು ಸಾಕ್ಷಿಗಳು. ಅವ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬಂದಿದ್ದಾನೆ ಅನ್ನೋದಕ್ಕೋಸ್ಕರನೇ ಆ ಆ ಟ್ಯಾಗ್ಸು, ಅವ್ನು ಬಂದಿರೋದಕ್ಕೆ ಏನು ಕಾರ್ ಬಂದಿರೋದು, ಇದು ಮಾಡಿರೋದು ಎಲ್ಲ ಬಂದಿರೋದು. ಅವನ ಜೊತೆಗೆ ಒಂದು ಮೊಬೈಲು ಕೂಡ ಬರ್ತವೆ, ಅವ್ನ ಮೊಬೈಲ್ ಸ್ವಿಚ್ ಆಫ್ ಆಗಿರೋದು. ಇವೆಲ್ಲವೂ ಕೂಡ ಏನು ಅಂದ್ರೆ, ಇವಾಗಿಲ್ಲಪ್ಪ ರೇಣುಕಾಸ್ವಾಮಿ ಅವರು ಮೆಡಿಕಲ್ ಶಾಪಲ್ಲೇ ಇದ್ದ ಆ ಘಟನೆ ದಿನ ನಡೆಯೋ ದಿನ ಅವ್ನು ಇರ್ಲೇ ಇಲ್ಲ ಅಂತ ಇನ್ನೊಬ್ರು ಸಾಕ್ಷಿ ಬಂದ್ರೆ ಏನ್ ಮಾಡ್ತೀರಿ ಅಲ್ವಾ? ಆ ಸಮಯಕ್ಕೆ ನಾಲ್ಕು ಗಂಟೆ ಸಮಯ, ಇಂಥ ದಿನಾಂಕ, ರೇಣುಕಾಸ್ವಾಮಿ ನಮ್ಮ ಜೊತೆನೇ ಇದ್ನಲ್ಲ ಮೆಡಿಕಲ್ ಶಾಪಲ್ಲಿ ಅಂತ ಐದು ಜನ ಹೇಳಿದ್ರೆ ಏನ್ ಮಾಡ್ತೀರಾ? ಸೊ ಅವ್ನು ಅಲ್ಲಿರ್ಲಿಲ್ಲ, ಅವ್ನು ಇಲ್ಲೇ ಇದ್ದ ಅನ್ನೋದಕ್ಕೋಸ್ಕರ, ಇಲ್ಲೇ ಇದಾಯ್ತು ಅನ್ನೋದಕ್ಕೋಸ್ಕರ ಆ ಸಾಕ್ಷಿಗಳನ್ನ ತಗೊಂತಾರ. ಅದು ಎಷ್ಟು ಕಷ್ಟ ಅಂದ್ರೆ ಒಂದು ಕೇಸ್ನ ಪ್ರೂವ್ ಮಾಡೋದು ಭಾರಿ ಕಷ್ಟ ಇದೆ. ಅದನ್ನೆಲ್ಲವನ್ನೂ ಈ ಕೇಸಲ್ಲಿ ಮಾಡಿದ್ದಾರೆ. Let us wait and see, ನೋಡೋಣ. ನನ್ನ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಯಾರು ಯಾವುದಕ್ಕೂ ಕೂಡ ನಿರ್ಧಾರ ಬರಬಾರ್ದು.
ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ಅವರ ವಿರೋಧಿಗಳೇ ಆಗಿರ್ಬೋದು, ಅವ್ರು ಇಷ್ಟಪಡೋರೇ ಆಗಿರ್ಬೋದು, ಅವ್ರು ಇಷ್ಟಪಡ್ದರೆ ಆಗಿರ್ಬೋದು, ಯಾರು ಕೂಡ ಕೇಸಲ್ಲಿ ಇದೇ ಆಗ್ಬಿಡುತ್ತೆ ಅನ್ನೋದು ನಮ್ಗೆ ಅಧಿಕಾರ ಇಲ್ಲವೇ ಇಲ್ಲ. ಯಾಕೆಂದ್ರೆ ಆ ಕೇಸ್ನಲ್ಲಿ ಅದಕ್ಕೆ ಆದ ಕಾನೂನಿನ ಸಂವಿಧಾನದಲ್ಲಿ ಅದಕ್ಕೆ ಆದ ಒಬ್ರು ಜಡ್ಜ್ ಇರ್ತಾರೆ. ಅವರು ಅದನ್ನ ಟ್ರಯಲ್ ಮಾಡಿ ಅವ್ರು ಯಾವತ್ತು ಬರೆದು ಫುಲ್ ಸ್ಟಾಪ್ ಇರ್ತಾರೆ ನೋಡಿ, ಆಮೇಲೆ ನಾವು ಅದ್ರ ಬಗ್ಗೆ ಮಾತಾಡ್ಬೇಕು. ಅಲ್ಲಿವರೆಗೂ ಪ್ರಿಡಿಕ್ಷನ್ ಮಾಡುವಂಥದ್ದು ಅದು ಏನು ಒಂದು ಒಳ್ಳೊಳ್ಳೆ ವೇದಿಕೆಗಳಲ್ಲಿ, ಆ, ಸಮಾಜದಲ್ಲಿ ಹಳ್ಳಿ ಕಟ್ಟೆಯಲ್ಲಿ ಕುಂತ್ಕೊಂಡು ಮಾಡೋದು ತಪ್ಪೇನೆ.
ಹ್ಮ್ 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 ಹ್ಮ್
ಯಾರು ಇಲ್ಲ ನೋಡೋಕ್ಕೆ ಅಂದ್ರೆ ಐದು ಜನ ಇರ್ತಾರೆ. ಅಂದ್ರೆ ನಾವು ಆ ಕಾನೂನಿಗೆ ಅವಮಾನ ಮಾಡ್ದಂಗೆ, ಅವ್ರು ನಿರ್ಧಾರ ಮಾಡೋಕ್ಕಿಂತ ನಾವು ಮುಂಚೆ ನಾವು ನಿರ್ಧಾರ ಮಾಡ್ದಂಗೆ ಅಂತ. ತಂದೆ ಮಾಡೋಕ್ಕಿಂತ ಮುಂಚೆನೆ ಮಗನೇ ನಿರ್ಧಾರ ಮಾಡ್ಬಿಟ್ರೆ ಹೆಂಗ್ ಬರುತ್ತೆ ಅಂತ. ಅವ್ರು ಮಾಡ್ಲಿ ನಿರ್ಧಾರ, ಅವ್ರು ಹೆಂಗ್ ನಿರ್ಧಾರ ಮಾಡ್ತಾರೆ ಅನ್ನೋದು ತಂದೆ ನಿರ್ಧಾರ ಮಾಡೋದು ಹೆಂಗೆ ಅಂದ್ರೆ ಅವ್ರ ಅನುಭವ, ಅವ್ರು ಕೊಟ್ಟಿರೋ ಅಧಿಕಾರ, ಅವ್ರು ನೋಡಿರುವಂತ, ಅವರು ಪರಿಶೀಲನೆ ಮಾಡೋದು ಎಲ್ಲ ಮಾಡಿ ನಿರ್ಧಾರ ಮಾಡ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ನಾವು ಕನ್ಕ್ಲೂಷನ್ ಬರೋಣ ಅನ್ನೋದು ನನ್ನ ಅಭಿಪ್ರಾಯ ಸರ್.
Thank you.